ಭೂಮಿಯನ್ನ ಅಪ್ಪಳಿಸಲಿದೆಯಾ ಆ kshudra graha? ಎಚ್ಚರ, ಕಾದಿದೆ ಅಪಾಯ. ಮತ್ತೊಂದು ಸುತ್ತಿಗೆ kshudra graha ಭೂಮಿಗೆ ಅಪ್ಪಳಿಸಲಿದೆ ಎಂಬ ಸುದ್ದಿ ಸದ್ದು ಮಾಡ್ತಿದೆ. ಅಮೆರಿಕದ ನಾಸಾ, ಭಾರತದ ಇಸ್ರೋ, ರಷ್ಯಾ, ಚೀನಾ ಸೇರಿದಂತೆ ದೊಡ್ಡ ದೊಡ್ಡ ರಾಷ್ಟ್ರಗಳ ವಿಜ್ಞಾನಿಗಳ ಕಣ್ಣು ಇದೀಗ ಕ್ಷುದ್ರ ಗ್ರಹದತ್ತ ತಿರುಗಿದೆ. ಇಷ್ಟಕ್ಕೂ ಆ ಕ್ಷುದ್ರ ಗ್ರಹವಾದ್ರೂ ಯಾವುದು? ಅದು ಭೂಮಿಗೆ ಅಪ್ಪಳಿಸಿದ್ರೆ ಎದುರಾಗಬಹುದಾದ ಅಪಾಯವಾದ್ರೂ ಎಂಥದ್ದು? ಯಾವಾಗ ಭೂಮಿಗೆ ಆ ಗ್ರಹ ಬಡಿಯಬಹುದು? ಹೀಗೆ ನಾನಾ ಲೆಕ್ಕಾಚಾರಗಳು ಖಗೋಳ ವಿಜ್ಞಾನಿಗಳ ತಲೆಯಲ್ಲಿ ಗಿರಗಿರನೆ ಗಿರಕಿ ಹೊಡೆಯುತ್ತಿವೆ. ಹೌದು, ಸೌರಮಂಡಲದಲ್ಲಿ ಕ್ಷುದ್ರ ಗ್ರಹಗಳ ಓಡಾಟ ಸರ್ವೇ ಸಾಮಾನ್ಯ. ಆದರೆ ಆ ಕ್ಷುದ್ರ ಗ್ರಹಗಳು ಭೂಮಿಯನ್ನ ಅಪ್ಪಳಿಸುವ ಸಾಧ್ಯತೆ ಇದೆ ಎಂದಾಗ ವಿಜ್ಞಾನಿಗಳ ಕುತೂಹಲ ಗರಿಗೆದರುತ್ತೆ. ವಿಶ್ವದ ದೊಡ್ಡ ದೊಡ್ಡ ರಾಷ್ಟ್ರಗಳ ಖಗೋಳ ಸಂಸ್ಥೆಗಳು ಆ ಕ್ಷುದ್ರ ಗ್ರಹದ ಚಲನವಲನದ ಮೇಲೆ ಕಣ್ಣಿಡ್ತಾರೆ. ಅದೇ ರೀತಿ ಇದೀಗ ವಿಜ್ಞಾನಿಗಳ ಗಮನ ಸೆಳೆದಿರುವುದು ಆಸ್ಟ್ರಾಯ್ಡ್ ಎರಡ್ ಸಾವಿರದ ಇಪ್ಪತ್ತ ಕೆ ಟಿ ನಾಲ್ಕು ಎಂಬ ಹೆಸರಿನ kshudra graha. ಅಂದಹಾಗೆ ಈ kshudra graha ಇದೀಗ ಭೂಮಿಯತ್ತ ಗಂಟೆಗೆ ಇಪ್ಪತ್ತೈದು ಸಾವಿರ ಕಿಲೋಮೀಟರ್ ಸ್ಪೀಡಲ್ಲಿ ಮುನ್ನುಗ್ಗಿ ಬರ್ತಾ ಇದೆ. ವಿಜ್ಞಾನಿಗಳು ಇದನ್ನ ಅಪೋಲೋ ಕ್ಷುದ್ರ ಗ್ರಹಗಳ ಸಮೂಹದ ಒಂದು ಗ್ರಹ ಅಂತ ಹೇಳ್ತಿದ್ದಾರೆ. ಇದೇ ವೇಗದಲ್ಲಿ ಭೂಮಿಯತ್ತ ಬಂದ್ರೆ ಸೆಪ್ಟೆಂಬರ್ ಎರಡ್ ಸಾವಿರದ ನೂರ ಎಂಬತ್ತೆರಡನೇ ಇಸುವಿಗೆ ಭೂಮಿಯನ್ನ ಸ್ಪರ್ಶಿಸಬಹುದು ಅಂತ ಅಂದಾಜಿಸಲಾಗಿದೆ. ಇನ್ನು ಈ ರೀತಿಯ ಕ್ಷುದ್ರ ಗ್ರಹಗಳು ಭೂಮಿ ಸಂಪರ್ಕಕ್ಕೆ ಬರ್ತಾ ಇರೋದು ಇದೇ ಮೊದಲೇನಲ್ಲ. ನಾಸಾ ವಿಜ್ಞಾನಿಗಳ ಪ್ರಕಾರ ಸಾವಿರದ ಒಂಬೈನೂರ ಆರು ಅಕ್ಟೋಬರ್ ನಾಲ್ಕರಂದು ಭೂಮಿಯನ್ನ ಹಾಲೋ ಎಂಬ ಕ್ಷುದ್ರ ಗ್ರಹವೊಂದು ಎಪ್ಪತ್ತೆರಡು ಮಿಲಿಯನ್ ಕಿಲೋಮೀಟರ್ ದೂರದಲ್ಲಿ ಹಾದು ಹೋಗಿದೆ. ಅದೇ kshudra graha ಜುಲೈ ಎಂಟು ಎರಡ್ ಸಾವಿರದ ಇಪ್ಪತ್ತ ನಾಲ್ಕಕ್ಕೆ ಭೂಮಿಗೆ ಮತ್ತಷ್ಟು ಹತ್ತಿರವಾಗಲಿದೆ ಅಂತ ತಿಳಿಸಿದ್ದಾರೆ. ಇದರ ಬೆನ್ನಲ್ಲೇ ಇದೀಗ ಆಸ್ಟ್ರಾಯ್ಡ್ ಎರಡ್ ಸಾವಿರದ ಇಪ್ಪತ್ತು ಕೆ ಟಿ ನಾಲ್ಕು ಎಂಬ kshudra graha ಕೂಡ ಭೂಮಿಯನ್ನ ರಭಸವಾಗಿ ಸಮೀಪಿಸುತ್ತಿದೆ. ವಿಜ್ಞಾನಿಗಳಲ್ಲೂ ದಿನೇ ದಿನೇ ಆತಂಕ ಹೆಚ್ಚಾಗುತ್ತಿದ್ದು, ಈ ಕ್ಷುದ್ರ ಗ್ರಹದತ್ತ ತಮ್ಮ ಚಿತ್ತ ನೆಟ್ಟಿದ್ದಾರೆ.